ಬಂಧುಗಳೇ, ತಾವು ಸದಾಶಿವ ವರದಿಯನ್ನು ಶಿಫಾರಸ್ ಮಾಡೋ ಬಗ್ಗೆ ಇಲ್ಲಿ ಸತ್ಯಾಗ್ರಹ ಮಾಡಿ ಸರ್ಕಾರದ ಗಮನ ಸೆಳೀತಾ ಇದ್ದೀರಾ. ಈಗಾಗಲೇ ಸರ್ಕಾರ ಈ ಬಗ್ಗೆ ಬಹಳ ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತಾ ಇದೆ. ಕಳೆದ ಒಂದು ಸಚಿವ ಸಂಪುಟದಲ್ಲಿ ಆ ವರದಿಯನ್ನು ಕೊಟ್ಟಾಗ ಸಚಿವರ ಸಂಪುಟದ ಸದಸ್ಯರು ಇದನ್ನ ನಾವು ಓದಬೇಕು, ಆಮೇಲೆ ಮೇಲಾಗಿ ಒಂದು ಸಂಪುಟದ ಉಪಸಮಿತಿಯನ್ನು ಮಾಡಿ ಅದರಲ್ಲಿ ಎಲ್ಲ ರೀತಿಯ ಸಲಹೆ ಮತ್ತು ಅದರಲ್ಲಿರ್ಬೋದಾದಂಥ ನ್ಯೂನತೆ ಏನಾದರೂ ಇದ್ದರೆ ಎಲ್ಲ ಸರಿ ಮಾಡಿ ಅದೊಂದು ವರದಿ ಬರಲಿ ಅಂತೇಳಿ ನೇಮಕ ಮಾಡಿದ್ದಾರೆ. ಮೇಲಾಗಿ ಬಹಳ ಜನರಿಗೆ ಅದರಲ್ಲಿ ಈ ಬೋವಿ ಲಂಬಾಣಿಗಳು ಈ ಶೆಡ್ಯೂಲ್ ಕ್ಯಾಸ್ಟ್ ಪಟ್ಟಿಯಿಂದಲೇ ತೆಗೆದಾಕ್ಬಿಡ್ತಾರೆ ಅಂತಕ್ಕಂಥ ಆತಂಕ ಇತ್ತು. ಆತಂಕ ಏನಿಲ್ಲ. ಆರ್ಟಿಕಲ್ 321 ಅಥವಾ 324 ಏನೋ ಇದೆ ಒಂದು 341, 342 ಇದರಲ್ಲಿ ಸೇರ್ಪಡೆ ಮತ್ತು ಅದೆಲ್ಲ ಇದೆ. ಇದೆಲ್ಲ ಇದನ್ನ ಅವರೆಲ್ಲ ಇತ್ತು, ಅವ್ರಿಗೆ ಆತಂಕ ಇತ್ತು. ಅದನ್ನ ಒಂದು ನಿವಾರಣೆ ಮಾಡಿ ಅವ್ರನ್ನೂ ಕೂಡ ಎಲ್ಲದೂ ಕರೆದು ಒಂದು ಒಮ್ಮತದಿಂದ ಇದನ್ನ ಮಾಡಿಬಿಡಿ, ಇದು ಯಾರಿಗೂ ಅನ್ಯಾಯ ಆಗೋದು ಬೇಡ ಅಂತಂದೇಳಿ ಒಂದು ನಿಲುವನ್ನ ಸಚಿವ ಸಂಪುಟ ತೆಗೆದುಕೊಂಡಿದೆ. ಅದು ವರದಿ ಬರಬೇಕು. ಇವತ್ತು ಕೂಡ ಸಚಿವ ಸಂಪುಟದ ಸಭೆ ಇದೆ. ಪರ್ಯಾಯವಾಗಿ ಇನ್ನೂ ಏನೇನು ಮಾಡ್ಬೇಕು ಸಾಧ್ಯವೋ ಅದನ್ನು ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರಿಂದ ನೀವು ಕೈಗೊಂಡಿರ್ತಕ್ಕಂಥ ಈ ಒಂದು ಸತ್ಯಾಗ್ರಹನ ನಾನು ಸರ್ಕಾರದ ಪರವಾಗಿ ಕೇಳ್ಕೊಳ್ತೀನಿ, ಕೈ ಬಿಡಿ. ಮುಂದೆ ಆಮೇಲೆ ಕುಳಿತುಕೊಂಡು ಮಾತಾಡೋಣ, ಸರ್ಕಾರದ ಜೊತೆ ಮಾತಾಡುವಂಥದ್ದು ನೀವು. ಅದು ಎಲ್ಲರೂ ಕೂಡ ಇದು <clears throat> ಮಾತಾಡಬೇಕು. ನಮ್ಮಲ್ಲಿ ಮಂತ್ರಿಗಳಿದ್ದಾರೆ, ಸಂಸದರಿದ್ದಾರೆ, ನಮ್ಮ ಹಿರಿಯರಾದಂಥ ನಾಯಕರಾದಂಥ KH ಮುನಿಯಪ್ಪನವರಿದ್ದಾರೆ, ಆಮೇಲೆ ಉಳಿದಂಥ ಬೇರೆ ಬೇರೆ ಪಾರ್ಟಿಯ ನಾಯಕರು ಕೂಡ ಇದ್ದಾರೆ. ಎಲ್ಲರೂ ಸೇರಿ ಮಾತನಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಗಮನ ಸೆಳೆದು ಇದನ್ನು ಶಿಫಾರಸು ಮಾಡೋದ್ರ ಬಗ್ಗೆ ನಾವು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಹೇಳೋದು ಬೇಕಾಗಿಲ್ಲ, ಮಂತ್ರಿಯಾಗಿ ಜಾಸ್ತಿ ಮಾತಾಡೋಕ್ಕಾಗಲ್ಲ ನಾನು. ಅದರಿಂದ ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ಈ ರೀತಿ ಅಮರಣಾಂತರ ಉಪವಾಸ ಸತ್ಯಾಗ್ರಹ ಇವು ಬೇಡ. ಇಲ್ಲಿಗೆ ನಿಮ್ಮ ಸತ್ಯಾಗ್ರಹನ ನಿಲ್ಲಿಸಿ ಮುಂದೆ ಕಾಯಿರಿ. ಸರ್ಕಾರ ನಿಮ್ಮ ಬಗ್ಗೆ ಸಹಾನುಭೂತಿ ಇದೆ. ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಪರವಾಗಿದ್ದಾರೆ, ನಮ್ಮ ಪರವಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನಿಮ್ಮ ಗಮನಕ್ಕೆ ತರ್ತೀನಿ.
ಸರ್ಕಾರ ಪರವಾಗಿ ಬಂದಂತ ನಮ್ಮ ಸಮುದಾಯದ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಆಂಜನೇಯ ಸಾಹೇಬರಿಗೆ ನಾವು ಒಂದು ಈ ವೇದಿಕೆ ಮೇಲೆ ಒಂದು ಇನ್ನೊಂದನ್ನು ಹೇಳಕ್ ಇಷ್ಟಪಡ್ತೀನಿ. ನಾವೇನಂದ್ರೆ ಕೂಡಲ ಸಂಗಮದಿಂದ ಬಂದಂತ ಸಂದರ್ಭದಲ್ಲಿ ದಲಿತರ ನಾಯಕರನ್ನು ಕರೆದು ಸಭೆ ಮಾಡಿ ಆ ಸಭೆಯಲ್ಲಿ ನಾವು ಕೇಂದ್ರ ಶಿಫಾರಸ್ ಮಾಡ್ತೀವಿ, ಅದಕ್ಕಿಂತ ಮುಂಚೆ ಕಾನೂನು ಸಲಹೆ ಪಡ್ಕೊಂತೀವಿ ಅಂತ ಹೇಳಿದ್ರು. ಅದು ಆಗ್ಲಿಲ್ಲ. ಮತ್ತೆ ಈಗ ಉಪಸಮಿತಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಎಲ್ಲಿಗೆ ಬಂದು ನಿಂತಿದೆ ಗೊತ್ತಿಲ್ಲ.